ಗೋವುಗಳ ಹಾಲಿಂದ ಮಾಡಿರುವ ಮೊಸರನ್ನು, ಗೋವುಗಳ ಹಾಲಿಂದ ಮಾಡಿರುವ ಮೊಸರನ್ನು ಕಡೆ ಕಡೆದು ಬೆಣ್ಣೆಯನ್ನು ತೆಗೆಯಬೇಕು, ಕಡೆ ಕಡೆದು ಬೆಣ್ಣೆಯನ್ನು ತೆಗೆಯಬೇಕು. ಶುಭ್ರ ಬಿಳಿ ಬಟ್ಟೆಯಲ್ಲಿ ಅದ ಸೋಸಿ ತೆಗೆಯುತ್ತಲೇ ನೀರನ್ನು ಸಾಕಷ್ಟು ಬೆರೆಸಬೇಕು, ನೀರನ್ನು ಸಾಕಷ್ಟು ಬೆರೆಸಬೇಕು. ಹಸಿಮೆಣಸು ಶುಂಠಿಯನ್ನು ರುಬ್ಬಿರುವ ಮಿಶ್ರಣವ ಬೆರೆಸುತ್ತಾ ಉಪ್ಪನ್ನು ಹಾಕಬೇಕು, ಬೆರೆಸುತ್ತಾ ಉಪ್ಪನ್ನು ಹಾಕಬೇಕು. ಇಂಗನ್ನು ಸೇರಿಸುತ್ತಾ ಒಗ್ಗರಣೆ ಕೊಟ್ಟರದ ಕುಡಿದವರೇ ರುಚಿಯನ್ನು ಹೇಳಬೇಕು, ಕುಡಿದವರೇ ರುಚಿಯನ್ನು ಹೇಳಬೇಕು. ಬೇಕೇನು ಬೇರಾವ ಪಾನೀಯ ನಿಮಗಿಂದು, ಬೇಕೇನು ಬೇರಾವ ಪಾನೀಯ ನಿಮಗಿಂದು, ಹಿತವನ್ನು ನೀಡುವುದು ದೇಹಕ್ಕಿದುವೇ, ಹಿತವನ್ನು ನೀಡುವುದು ದೇಹಕ್ಕಿದುವೇ. ಬೇಸಿಗೆಯ ಆಯಾಸ ಪರಿಹಾರ ಇದರಿಂದ, ವಾತಗಳ ಪಿತ್ತಗಳ ಭಯವಿರುವುದೇ ನಿಮಗೆ, ವಾತಗಳ ಪಿತ್ತಗಳ ಭಯವಿರುವುದೇ. ಗೋವುಗಳ ಹಾಲಿಂದ ಮಾಡಿರುವ ಮೊಸರನ್ನು ಕಡೆ ಕಡೆದು ಬೆಣ್ಣೆಯನ್ನು ತೆಗೆಯಬೇಕು, ಕಡೆ ಕಡೆದು ಬೆಣ್ಣೆಯನ್ನು ತೆಗೆಯಬೇಕು, ಕಡೆ ಕಡೆದು ಬೆಣ್ಣೆಯನ್ನು ತೆಗೆಯಬೇಕು.